ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೈಸೂರಿನಲ್ಲಿ ಸಾವಿರಾರು ಕೋಟಿ ಅಕ್ರಮ ನಡೆದಿದೆ. ಅಕ್ರಮ ಮಾಡೋಕೆ ಅಂತಲೇ ಇಲ್ಲಿ ಒಂದು ಟೀಮ್ ಇದೆ. ಇದು ಹಿಂದಿನ ಕಮಿಷನರ್ ಯಾರಿದ್ರು ಅವರನ್ನ ಅರೆಸ್ಟ್ ಮಾಡಿದ್ರೆ ಎಲ್ಲಾ ವಿಚಾರಗಳು ಗೊತ್ತಾಗುತ್ತೆ ಅಂತ ಹೇಳಿ ಬೆಂಗಳೂರಿನಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆರೋಪ ಮಾಡಿದ್ದಾರೆ. ಹಿಂದಿನ ಅಧ್ಯಕ್ಷ ಹಾಗೆ ಆಯುಕ್ತ ಸೇರಿ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿ ಸೈಟ್ ಅನ್ನ ಹಂಚಿದ್ದಾರೆ. ಸರ್ಕಾರದಲ್ಲೂ ಕೂಡ ಅನುಮತಿ ಪಡ್ಕೊಂಡಿಲ್ಲ. ಡಿಸಿ ಆಕ್ಷೇಪಕ್ಕೂ ಕ್ಯಾರೆ ಅಂದಿಲ್ಲ. ಭೂ ಸ್ವಾಧೀನ ಮಾಡಿ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅನ್ನ ರೂಪಿಸಿ ಸೈಟ್ ಅನ್ನ ಹಂಚಿದ್ದಾರೆ. ಇದು ಮೂಡಾವನ್ನ ನಷ್ಟಕ್ಕೆ ತಳ್ಳಿ ಮುಳುಗಿಸುವಂತ ಹುನ್ನಾರ. ದಾಸರಹಳ್ಳಿಯಲ್ಲಿ ಕೊಡಬೇಕಾದಂತಹ ಸೈಟ್ ಎಂಜಿ ರಸ್ತೆಯಲ್ಲಿ ಕೊಟ್ಟಂತೆ. ಮೈಸೂರು ಡಿಸಿ ಫಿಫ್ಟಿ ಫಿಫ್ಟಿ ಅನುಪಾತದ ಬಗ್ಗೆ ಕಮಿಷನರ್ಗೆ ವಿವರಣೆ ಕೇಳಿದ್ರು ಕೂಡ ಕೊಟ್ಟಿಲ್ಲ. ಮೂಡಾದಲ್ಲೇ ಒಂದು ಜಾಲ ಈ ಸ್ಕೀಮ್ ಮಾಡಿಕೊಂಡು ಸೈಟ್ ಅನ್ನ ಹಂಚಿಕೆ ಮಾಡ್ತಾ ಇದೆ ಅನ್ನುವಂಥ ಆರೋಪ ಮಾಡಿದ್ದಾರೆ ಆರ್ ಅಶೋಕ್. ಹಿಂದಿನ ಮೂಡ ಆಯುಕ್ತರು ಕಮಿಷನರ್ ಅವರನ್ನ ಬಂಧಿಸಿದ್ರೆ ಎಲ್ಲವೂ ಗೊತ್ತಾಗುತ್ತೆ. ಈ ಪ್ರಕರಣ ಸಿಬಿಐ ತನಿಖೆಗೆ ಕೊಟ್ರೆ ಎಲ್ಲವೂ ಕೂಡ ಹೊರಗೆ ಬರುತ್ತೆ. ನಮ್ಮ ಸರ್ಕಾರದಲ್ಲಿ ಲೆಟರ್ ಬಂದಿಲ್ಲ, ನಗರಾಭಿವೃದ್ಧಿ ಅನುಮತಿ ಕೊಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೊತ್ತಾದ ತಕ್ಷಣ ನಮ್ಮ ಸರ್ಕಾರ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅನ್ನ ರದ್ದು ಮಾಡಿದೆ. ಸಿದ್ದರಾಮಯ್ಯ ತಪ್ಪಿಲ್ಲ ಅಂದಮೇಲೆ ಸಿಬಿಐ ತನಿಖೆಗೆ ಕೊಡೋದಕ್ಕೆ ಹಿಂದೇಟಿ ಯಾಕೆ ಅಂತೇಳಿ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದ ನಡೆ, ಸಚಿವ ಭೈರತಿ ಸುರೇಶ್ ನಡೆ ಅನುಮಾನವನ್ನ ತಂದಿದೆ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ.
ಮೈ ಮೈಸೂರು ತಾಲೂಕು ಕಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಸಂಬಂಧಪಟ್ಟಂತೆ ಹಿಂದೆ ನಾನ್ನೂರ ಅರವತ್ನಾಲ್ಕು ಹಿಂದೆ ಈ ಜಮೀನು ಅಕ್ವೈರ್ ಆಗಿತ್ತು. ಅಕ್ವೈರ್ ಆದಮೇಲೆ ಅದನ್ನು ಡಿನೋಟಿಫೈ ಮಾಡಿದ್ದಾರೆ. ಯಾರು ಒತ್ತಡದ ಮೇಲೆ ಮಾಡಿದ್ರೋ ಗೊತ್ತಿಲ್ಲ, ಡಿನೋಟಿಫೈ ಆಗಿದೆ. ಡಿನೋಟಿಫೈ ಆದಂಥ ಜಮೀನು ಮತ್ತೆ ಮೂಡಾದವರು ಲೇಔಟು, ಪಾರ್ಕು ಇವೆಲ್ಲ ಮಾಡಿದ್ದಾರೆ. ಇಲ್ಲೇ ಹಲವಾರು ಸಂಶಯಗಳು ಮೂಡ್ತೈತೆ. ಯಾಕಂದರೆ ಒಂದ್ಸರಿ ಡಿ ಡಿನೋಟಿಫೈ ಆದಮೇಲೆ ಅದನ್ನು ಮುಟ್ಟೋ ಅಧಿಕಾರ ಯಾವುದೇ ಮೂಡಾಗೆ ಇರಲ್ಲ. ಮತ್ತು ಅದು ಭಾಳ ಪ್ರತಿಷ್ಠಿತವಾದಂಥ ವ್ಯಕ್ತಿಗಳಿಗೆ ಸೇರಿದ್ದದು. ಫಿಫ್ಟಿ ಫಿಫ್ಟಿ ಅಂದರೆ ಲೇಔಟ್ ಮಾಡಿದಾಗ ಈಗ ಬೆಂಗಳೂರಲ್ಲೆಲ್ಲ ಫಾರ್ಟಿ ಸಿಕ್ಸ್ಟಿ ಸಿಕ್ಸ್ಟಿ ಅಂತ ಇದು ಸರ್ಕಾರಕ್ಕೆ ಬರ್ತೈತೆ. ಯಾಕಂದರೆ ಡೆವಲಪ್ ಮಾಡೋದು ಸರ್ಕಾರ, ಹಣ ಖರ್ಚು ಮಾಡೋದು ಸರ್ಕಾರ, ಸೈಟ್ ಹಂಚಿಕೆ ಮಾಡೋದು ಸರ್ಕಾರ. ಅಲ್ಲಿನ ಮೂಡ ಅಧ್ಯಕ್ಷ ಮತ್ತು ಕಮಿಷನರ್ ಸೇರ್ಕೊಂಡು ಇದನ್ನು ಫಿಫ್ಟಿ ಫಿಫ್ಟಿಗೆ ಕನ್ವರ್ಟ್ ಮಾಡ್ತಾರೆ. ಫಿಫ್ಟಿ ಫಿಫ್ಟಿ ಕನ್ವರ್ಟ್ ಮಾಡಿ ಅಂದರೆ ಮೂಡ ಲಾಸೆಲ್ಲ ಮುಗಿದು ಮುಣುಗೋಗ್ತೈತೆ ಮೂಡ. ಯಾಕಂದರೆ ಅದರಿಂದ ಅವ್ರಿಗೇನು ಬೆ ಬೆನಿಫಿಟ್ ಬರಲ್ಲ, ಏನು ಬರಲ್ಲ.
ಅದೊಂದು ಹುನ್ನಾರ ಮಾಡಿ ಅವ್ರಿಗೆ ಪ್ರಾವಿಷನ್ ಇಲ್ಲ, ಫಿಫ್ಟಿ ಫಿಫ್ಟಿ ಮಾಡಬೇಕಾದ್ರೆ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಅನುಮೋದನೆಯನ್ನು ಕೊಟ್ಬೇಕು ಅದಕ್ಕೆ, ಇದನ್ನು ಒಪ್ಪಿದಿರಿ ಅಂತೇಳಿ. ಆ ಒಪ್ಪಿದಿರಿ ಅಂತ ಹೇಳಿದ್ಮೇಲೆ ಸರ್ಕಾರದ ಆದೇಶ ಆಗಬೇಕು, ಯು ಡಿದು ಆದೇಶ ಆಗಬೇಕು. ಅಕ್ರಮವಾಗಿ ಫಿಫ್ಟಿ ಫಿಫ್ಟಿ ಸ್ಕೀಮ್ ಮಾಡಿಕೊಂಡು ಇದನ್ನು ಹಂಚಿಕೆ ಮಾಡಿದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಇವಾಗ ಬೆಂಗಳೂರಲ್ಲಿ ದಾಸರಳ್ಳಿ ಇದೆ, ದಾಸರಳ್ಳಿ ದಾಸರಳ್ಳಿ ಅಕ್ವೈರ್ ಆದರೆ ಎಮ್ ಜಿ ರೋಡಲ್ಲಿ ಸೈಟ್ ಕೊಟ್ಟಂಗೆ ಆಯ್ತಿದ್ದಷ್ಟೆ. ದಾಸರಳ್ಳಿಯಲ್ಲಿ ಅಕ್ವೈರ್ ಆದರೆ ಎಮ್ ಜಿ ರೋಡಾಗಿ ಸೈಟ್ ಕೊಟ್ಟಂಗೆ ಆಯಿತು. ಇದು ಹಲವಾರು ಡೌಟ್ಗಳಿಗೆ, ಸಂಶಯಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಬೆಲೆ ಬಾಳೋ ಜಮೀನು.